ನಮಸ್ಕಾರ ವಿಶಿಷ್ಟ ಕ್ರಾಂತಿ ಗೆ ಸ್ವಾಗತ ನಾನು ವಿನಾಯಕ್ ನಮಸ್ಕಾರ ಎಲ್ಲ ಆತ್ಮೀಯರಿಗೆ ಇವತ್ತು ಒಂದು ವಿಶೇಷವಾದ ಸುದ್ದಿಯನ್ನ ನಿಮ್ಗೆ ಮೂಡಿಸಬೇಕಂತ ಇವತ್ತು ಈ ವಿಡಿಯೋ ಮೂಲಕ ತಮ್ಮನ್ನು ಸಂಪರ್ಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದೀನಿ ಬೆಳಗಾವಿ ಜಿಲ್ಲೆಯ ಸಿ ಬ್ಯಾಂಕಿನ ಚುನಾವಣೆ ಅಕ್ಟೋಬರ್ದಲ್ಲಿ ಜರುಗ್ತಾ ಇದೆ ಆ ಚುನಾವಣೆಯಲ್ಲಿ ಸಾಕಷ್ಟು ಕಡೆ ಅವಿರೋಧ ಆಗ್ತಾ ಇದೆ ಕೆಲವು ಕಡೆ ಸ್ಪರ್ಧೆ ಆಗ್ತಾ ಇದೆ ಮತ್ತು ಇದು ಈಗಾಗಲೇ ನಾ ಹೇಳಿದಂತೆ ಇದು ಯಾವುದೇ ರಾಜಕೀಯ ಪಕ್ಷದ ಮೇಲೆ ಚುನಾವಣೆ ಆಗುವಂಥ ಚುನಾವಣೆ ಅಲ್ಲ ಸೊ ರೈತರಹಿತರಷ್ಟಿಂದ ಮತ್ತು ಜಿಲ್ಲೆ ಇತರಷ್ಟೇ ಚುನಾವಣೆ ಆಗ್ತಾ ಇದೆ ಕೆಲವು ಕಡೆ ಅವಿರೋಧ ಆಗ್ತಾ ಇದೆ ಕೆಲವು ಕಡೆ ಚುನಾವಣೆ ಆಗ್ತಿದೆ ಈಗಾಗಲೇ ಹೇಳಿದ್ದೀನಿ ಸೊ ಒಂದು ಮಹತ್ವದ ಬೆಳವಿನಲ್ಲಿ ಖಾನಾಪುರದಿಂದ ಚಂದ್ರಾಜ್ ಹಕ್ಕಿ ಅವರು ಸ್ಪರ್ಧೆ ಮಾಡಲಿಕ್ಕೆ ಕಳೆದ ನಾಲ್ಕೈದು ತಿಂಗಳಿಂದ ಪ್ರಯತ್ನ ಮಾಡಿದರು ಸಾಕಷ್ಟು ಕೆ ಕೆಪಿ ಸೊಸೈಟಿಗಳಿಗೆ ಅವರು ಸಂಪರ್ಕ ಮಾಡಿದರು ಅದನ್ನು ಬೆಂಬಲ ಕೂಡ ಪಡೀಲಿಕ್ಕೆ ಯಶಸ್ವಿ ಆಗಿದ್ದರು ಅದೇ ಜಿಲ್ಲೆಯ ರಾಜಕಾರಣಿ ಮತ್ತು ರಾಜಕೀಯದ ದೃಷ್ಟಿಯಿಂದ ಅವರ ಸ್ಪರ್ಧೆಯನ್ನೇ ನಾವು ಹಿಂದಕ್ಕೆ ಇದ್ದೀವಿ ನಿನ್ನೆ ಯಾವ ಸುದೀರ್ಘ ಚರ್ಚೆ ಮಾಡಿದ್ದೀವಿ ಚಂದ್ರಾಜ್ ಅವರು ನಾನು ಹೀಗಾಗಿ ಅವರ ಕಾನಾಪುರದಿಂದ ಇನ್ನು ಡಿ ಸಿ ಸಿ ಬ್ಯಾಂಕಿಗೆ ಸ್ಪರ್ಧೆ ಮಾಡ್ತಾಯಿದ್ರು ಆ ಸ್ಪರ್ಧೆಯಿಂದ ಅವರು ಹಿಂದೆ ಸರೀತಾರೆ ಮತ್ತು ಇದ್ರ ಬಗ್ಗೆ ವಿವರವಾಗಿ ನಂತರ ಯಾಕೆ ಸರಿಲಿಕ್ಕೆ ಕಾರಣಗಳೇನು ಅನ್ನೋದನ್ನು ಮುಂದಿನ ದಿನಗಳಲ್ಲಿ ಅದನ್ನು ಸಂಪೂರ್ಣವಾಗಿ ಹೇಳುವಂಥ ಪ್ರಯತ್ನ ಮಾಡ್ತೀನಿ ಎಲ್ಲರೂ